ಪಂಚಮಸಾಲಿ ಸಮಾಜ ಮನಸ್ಸು ಮಾಡಿದರೆ ರಾಜ್ಯ ಸರ್ಕಾರವನ್ನೇ ರಚಿಸುವ ತಾಕತ್ತು ಹೊಂದಿದೆ ಎಂದು ಬಸವರಾಜ ತುಳಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ನಮ್ಮ ಪಂಚಮಸಾಲಿ ಸಮಾಜದ ಬಾಂಧವರು ಕಾನೂನಾತ್ಮಕವಾಗಿ ರಾಜ್ಯ ಸರ್ಕಾರದಲ್ಲಿ ನಮ್ಮ ಸಮಾಜಕ್ಕೆ ಸಿಗಬೇಕಾದ ಮೀಸಲಾತಿಯನ್ನ ಯಾವುದೇ ಪಕ್ಷಪಾತವಿಲ್ಲದೆ ನಮ್ಮ 2A ಮೀಸಲಾತಿಯನ್ನ ನೀಡಿ ಎಂದು ಕೇಳಿದರೆ ನಮ್ಮನ್ನ ಭಯೋತ್ಪಾದಕರಂತೆ ವರ್ತಿಸಿ ರಾಜ್ಯ ಸರ್ಕಾರ ನಮ್ಮ ಸಮಾಜದವರ ಮೇಲೆ ಲಾಠಿ ಚಾರ್ಜ್ ಮಾಡಿಸುತ್ತಿರುವುದು ನಿಜಕ್ಕೂ ಖಂಡನೀಯ. ಇದನ್ನ ನಮ್ಮ ಪಂಚಮಸಾಲಿ ಸಮಾಜ ಸಹಿಸುವುದಿಲ್ಲ. ಮುಂದಿನ ದಿನಗಳಲ್ಲಿ ನೀವು ಮೀಸಲಾತಿ ನೀಡದೆ ಹೋದರೆ ರಾಜ್ಯಾದ್ಯಂತ ಉಗ್ರ ಹೋರಾಟಕ್ಕೆ ಮುಂದಾಗುತ್ತೇವೆ ಎಂದು ಶಿರಹಟ್ಟಿ ಪಂಚಮಸಾಲಿ ಸಮಾಜದ ಕಾರ್ಯಾಧ್ಯಕ್ಷರಾದ ಬಸವರಾಜ ತುಳಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಅವರು ಡಿಸೆಂಬರ್ 12ನೇ ತಾರೀಕಿನಂದು ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದ ಹೃದಯ ಭಾಗವಾದ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹೊರಟ ಬೃಹತ್ ಮೆರವಣಿಗೆಯು ಶಿರಹಟ್ಟಿ ಪಟ್ಟಣದ ನೆಹರು ವೃತ್ತವನ್ನು ತಲುಪಿ ಅಲ್ಲಿ ಮಾನವ ಸರಪಳಿಯ ಮೂಲಕ ರಸ್ತೆಯನ್ನ ತಡೆದು ಕಾಂಗ್ರೆಸ್ ಸರ್ಕಾರದ ನಿಲುವನ್ನು ಖಂಡಿಸಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ದಾರಿಯುದ್ದಕ್ಕೂ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗುತ್ತಾ ಬಂದು ಮುಖ್ಯ ರಸ್ತೆಯನ್ನ ಬಂದ್ ಮಾಡಿ ನಾವು ನಮ್ಮ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯಗಳನ್ನ ಸಹಿಸುವುದಿಲ್ಲ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಸಮಾಜದ ಹಿರಿಯರಾದ RB Kamath, Basavannappa Tuli, SB Hosur, Sunil Mahansetar, taluk ಅಧ್ಯಕ್ಷರಾದ ಬಸವರಾಜ್ ಪಲ್ಲೇದ್, ಮಹಿಳಾ ಘಟಕ ಅಧ್ಯಕ್ಷರಾದ ಬಸಮ್ಮ ಬ್ಯಾಲಹುಣಸಿ, MA Patil, Tippanna Kochigeri, Suresh Byalahunasi, Ashoka Ballari, Devaraj Meti, SS Patil, Nanda Palled, Basavaraj Chiktotad, Shashidhar Patil ಸೇರಿದಂತೆ ನೂರಾರು ಪಂಚಮಸಾಲಿ ಸಮಾಜದ ಬಾಂಧವರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕಾಂಗ್ರೆಸ್ ಸರ್ಕಾರದ ನಿಲುವಿನ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಜೈ ಚೆನ್ನಮ್ಮ. ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ಹಾಗೂ ಶಿರಹಟ್ಟಿ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ವತಿಯಿಂದ ಹಾಗೂ ತಾಲೂಕಿನ ಎಲ್ಲ ಗ್ರಾಮ ಘಟಕದ ಹಾಗೂ ಎಲ್ಲ ಮಹಿಳಾ ಘಟಕ, ಎಲ್ಲ ನಮ್ಮ ಸಮಾಜದ ಬಾಂಧವರು ಇಲ್ಲಿ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನಮಗೆ ಸರಿಸುಮಾರು 32 ವರ್ಷಗಳಿಂದ ನಾವು ನಮಗೆ 2A ಮೀಸಲಾತಿ ಬೇಕು ಅಂತಂದು ಪ್ರತಿ ಸರ್ಕಾರಕ್ಕೂ ನಮಗೆ ಕೊಟ್ಟು ಹೋರಾಟ ಮಾಡ್ತಾ ಬಂದಿದ್ದೇವೆ. ಅದರ ಪ್ರಕಾರವಾಗಿ ಇವತ್ತು ನಿನ್ನೆ ದಿವಸ ಸುವರ್ಣಕ್ಕೆ ಅಲ್ಲಿ ಸೇರ್ತಕ್ಕಂಥ ಜನ ಕೇವಲ 40ರಿಂದ 45 ಸಾವಿರ ಜನಸಂಖ್ಯೆ ಮಾತ್ರ. ಅದು ಶಾಂತ ರೀತಿಯಿಂದ ಕಾನೂನಾತ್ಮಕವಾಗಿ ಕಾನೂನು ಒಂದು ಚೌಕಟ್ಟಿನಲ್ಲಿ ಒಂದು ಮೀಸಲಾತಿಯ ಹೋರಾಟವನ್ನ ಮಾಡ್ತಕ್ಕಂಥ ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಈ ಸರ್ಕಾರದ ಒಂದು ದುರಾಡಳಿತದಿಂದ ನಮ್ಮ ಪಂಚಮಸಾಲಿಗರ ಮೇಲೆ ಲಾಠಿ ಚಾರ್ಜ್ ಅನ್ನ ಮಾಡಿದಂತ ಸರ್ಕಾರಕ್ಕೆ ಮೊದಲು ಧಿಕ್ಕಾರವಿರಲಿ. ಯಾಕಂದ್ರೆ ಬಂಧುಗಳೇ, ನಾವು ಇವತ್ತ ಕರ್ನಾಟಕ ರಾಜ್ಯದಲ್ಲಿ ಸರಿ ಸುಮಾರು 85 ಲಕ್ಷ ಪಂಚಮಸಾಲಿ ಸಮಾಜದವರಿದ್ದೇವೆ. ಇವತ್ತಿನ ದಿವಸ ಮನಸ್ಸು ಮಾಡಿದರೆ ಅರ್ಧ ಸರ್ಕಾರವನ್ನು ರಚನೆ ಮಾಡುವಂತ ಶಕ್ತಿ ಪಂಚಮಸಾಲಿಗರಿದೆ. ಅದನ್ನ ನೀವು ಮರ್ತಿದ್ದೀರಿ. ಯಾಕೆ ಇದೇ ಕಾಂಗ್ರೆಸ್ ಸರ್ಕಾರದಲ್ಲಿ 32ರಿಂದ 35 ಜನ ಪಂಚಮಸಾಲಿಗರಿದ್ದೀರಿ. ಎಷ್ಟು ಮಂದಿ ಮಂತ್ರಿಗಳಿದ್ದೀರಿ? ಯಾಕೆ ನಿಮ್ಗೆ ಪಂಚಮಸಾಲಿ ಓಟ್ ಅಷ್ಟೇ ಬೇಕಾ? ಸಮಾಜಕ್ಕೆ ಮೀಸಲಾತಿ ಕೊಡೋದಕ್ಕೆ ನಿಮ್ಗೆ ನೈತಿಕತೆ ಇಲ್ವಾ? ಯಾಕೆ ನೀವು ಮತ್ತೊಬ್ಬರ ಒಂದು ಅಧೀನದೊಳಗ ನೀವು ಸರ್ಕಾರದಲ್ಲಿ ಕೆಲಸ ಮಾಡ್ತೀರಿ? ಚುನಾವಣೆ ಬಂದಾಗ ಸಮಾಜಕ್ಕೆ ಹತ್ರ ಬರ್ತೀರಿ, ಸಮಾಜದ ಓಟ್ ಪಡ್ಕೊಂತೀರಿ, ಸಮಾಜಕ್ಕೆ ಆಗುವಂತ ಅನ್ಯಾಯದ ಬಗ್ಗೆ ಪ್ರತಿಭಟನೆ ಮಾಡ್ತಾ ಇದ್ದಂತ ನಮ್ಮ ಪಂಚಮಸಾಲಿಗರಿಗೆ ಲಾಠಿ ಏಟನ್ನ ಕೊಡಿಸ್ತೀರಿ. ಯಾಕೆ ನೈತಿಕತೆ ಇಲ್ಲ ನೀವು? ನಿಮ್ಗೆ ಯಾಕೆ ಪಂಚಮಸಾಲಿ ಸಮಾಜದಲ್ಲಿ ಹುಟ್ಟಿಲ್ಲ ನೀವು? ಪ್ರತಿಯೊಂದು ಸರ್ಕಾರದಲ್ಲಿ ನಾ ಕೇಳ್ತಾ ಇರೋದು, ಬಿಜೆಪಿ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರವೂ ಆಗಿರ್ಬೋದು. ಇವತ್ತಿನ ದಿವಸ ಕಿತ್ತೂರು ರಾಣಿ ಚೆನ್ನಮ್ಮನ ವಂಶಸ್ಥರು ನಾವು, ಚೆನ್ನಮ್ಮನ ವಂಶಸ್ಥರು. 15, 16ನೇ ಶತಮಾನದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಪ್ರಥಮ ಬಾರಿಗೆ ತನ್ನ ಪ್ರಾಂತ್ಯವನ್ನ ರಕ್ಷಣೆ ಮಾಡುವಗೋಸ್ಕರವಾಗಿ ಇಡೀ ಬ್ರಿಟಿಷ್ ಸಾಮ್ರಾಜ್ಯವನ್ನ ಎದುರಿಸಿ ತನ್ನ ಪ್ರಾಣವನ್ನ ಒತ್ತಿ ಇಟ್ಟು ಪ್ರಾಂತ್ಯದ ಪ್ರತಿಯೊಬ್ಬರ ಪ್ರಜೆಯ ರಕ್ಷಣೆಗಾಗಿ ಹೋರಾಟ ಮಾಡಿದಂತ ಪ್ರಪ್ರಥಮ ಮಹಿಳೆ, ಆ ಒಂದು ವಂಶಸ್ಥರು ನಾವು. ಅವತ್ತಿನ ಕಾಲದಲ್ಲಿ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದಂತ ಚೆನ್ನಮ್ಮ ಇವತ್ತು ನಮ್ಮ ಹಕ್ಕಿಗಾಗಿ ನಾವು ನೀವೆಲ್ಲರೂ ಹೋರಾಟ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಬಂಧುಗಳೇ. ಇದು ಯಾವತ್ತು ನಾವು ಡಾಕ್ಟರ್ BS Ambedkar ಅವರು ಎಲ್ಲರಿಗೂ ಹೋರಾಟ ಮಾಡುವಂತ ಹಕ್ಕನ್ನು ಕೊಟ್ಟಿದ್ದಾರೆ.
ತಾಯಂದಿರೇ, ಸಮಾಜದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಇವತ್ತಿನ ದಿನ ರಾಜ್ಯಾದ್ಯಂತ ಶಾಂತ ರೀತಿಯಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಯಾಕಂದ್ರೆ ಮೊನ್ನೆ ನಡೆದಂತ ಜಯ ಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದೊಳಗೆ ನಡೆದಂತ 2A ಮೀಸಲಾತಿಯ ಸಂಬಂಧ ನಡೆದಂತ ಸುವರ್ಣಸೌಧದಲ್ಲಿ ಇವತ್ತೇ ಲಾಠಿ ಚಾರ್ಜ್ ಮಾಡುವ ಮುಖಾಂತರ ಹಿಟ್ಲರ್ ಸರ್ ಇವತ್ತ ನಮ್ಗೆಲ್ಲ ತೋರಿಸಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಇದು ಒಂದು ಲಿಂಗಾಯತ ವಿರೋಧಿ ಸರ್ಕಾರ. ಅದಕ್ಕೆ ನಾವೆಲ್ಲ ತಕ್ಕ ಪಾಠವನ್ನ ಕಲಿಸ್ಬೇಕು. ನಾವೆಲ್ಲ ಒಗ್ಗಟ್ಟಿಂದ ಇರೋಣ. ಮುಂಬರುವ ದಿನಗಳಲ್ಲಿ ಸ್ವಾಮಿಗಳ ನೇತೃತ್ವದಲ್ಲಿ ನಾವು ಇನ್ನೂ ಉಗ್ರ ಹೋರಾಟವನ್ನ ಕೈಗೊಳ್ಳೋಣ. ಅವ್ರು ಏನು ಕರೆ ಕೊಟ್ಟರು ನಾವೆಲ್ಲರೂ ಬದ್ಧವಾಗಿ ನಿಂತ್ಕೊಂಡು ಈ ಉಗ್ರ ಹೋರಾಟವನ್ನು ಮಾಡೋಣ ಅಂತ ಈ ದಿವಸ ಹೇಳ್ತಾ, ಇವತ್ತಿನ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.